ಕಳೆದಂತಹ ಮೂವತ್ತು ವರ್ಷಗಳಲ್ಲಿ ನಡೆದಂತಹ ಕೊಲೆಗಳು, ಇದರಲ್ಲಿ ಯಾರ ಪಾತ್ರ ಇದೆ? ಕೊಲೆ ಮಾಡಿದರೆ ನೀವೇ ಇವತ್ತು ಆಂಟಿ ನಕ್ಸಲ್ ವಿಂಗ್ ಏನು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅಂತ ಹೇಳಿದಿರಿ, ಅದು ಆಂಟಿ ನಕ್ಸಲ್ ವಿಂಗ್ ತರ ಕೆಲಸ ಮಾಡುತ್ತಂತ ಹೇಳ್ತೀರಿ. ಆದ್ರೆ ಆಂಟಿ ನಕ್ಸಲ್ ಫೋರ್ಸ್ ಬೆಳ್ತಂಗಡಿ ಮತ್ತು ಕಾರ್ಕಳದ ಕಾಡುಗಳಲ್ಲಿ ಆ ನಕ್ಸಲೈಟರನ್ನ ಹುಡುಕೊಂತ ಕೂಮಿಂಗ್ ಮಾಡ್ತಾ ಹೋಗ್ತಾ ಇತ್ತು. ಆಂಟಿ ಕಮ್ಯುನಲ್ ವಿಂಗಿಗೆ ಆ ರೀತಿ ಅಧಿಕಾರ ಇದೆಯಾ? ಆಂಟಿ ಕಮ್ಯುನಲ್ ವಿಂಗು ಆ ರೀತಿ ಅಧಿಕಾರ ಇದ್ರೆ ಅದು ಬಹುಶಃ ಫಸ್ಟ್ BJP ಯ ಶಾಸಕರ ಮನೆಗಳಿಗೆ ತಲುಪಲಿಕ್ಕೆ ತಲುಪಬೇಕಿತ್ತು. ಸಾಧ್ಯ ಇದೆಯಾ ಸಿದ್ದರಾಮಯ್ಯ ಅವರೇ? ಸಾಧ್ಯ ಇದೆಯಾ ಜಿ ಪರಮೇಶ್ವರ್ ಅವರೇ? ಸಾಧ್ಯ ಇದೆಯಾ ಮಿಸ್ಟರ್ ಯು ಟಿ ಖಾದರ್? ಸಾಧ್ಯ ಇದೆಯಾ ನಿಮ್ಮ ಆಂಟಿ ಕಮ್ಯುನಲ್ ವಿಂಗಿಗೆ ಇಲ್ಲಿಯ ಕೋಮುವಾದಿ ಶಕ್ತಿಗಳ ನೇತೃತ್ವವನ್ನು ವಹಿಸಿರುವಂತಹ ವೇದವ್ಯಾಸ ಕಾಮತ್ರ ಮನೆಗೆ ಹೋಗುವಂತ ಧೈರ್ಯ ಇದೆಯಾ? ಭರತ್ ಶೆಟ್ಟರ ಮನೆಗೆ ಹೋಗುವಂತ ಧೈರ್ಯ ಇದೆಯಾ? ಹರೀಶ್ ಪೂಂಜಾ ಮನೆಗೆ ಹೋಗುವಂತ ಧೈರ್ಯ ಇದೆಯಾ? ಇಲ್ಲ ಅಂದ್ಮೇಲೆ anti Naxal anti communal wing ಮಾಡ್ಕೊಂಡು ಏನ್ ಮಾಡ್ತೀರಿ ನೀವು? ಹೆಚ್ಚಂದ್ರೆ ಇಂತಹ ಪ್ರತಿಭಟನೆಗಳ ಸಂದರ್ಭದಲ್ಲಿ ಅವರೊಂದಿಷ್ಟು ಮಾರ್ಚ್ ಪಾಸ್ಟ್ ಮಾಡಿ ಪ್ರತಿಭಟನಾಕಾರರಲ್ಲಿ ಒಂದಿಷ್ಟು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಭಯವನ್ನು ಹುಟ್ಟಿಸಬಹುದು. ಗಲಾಟೆ ಆದಾಗ ಒಂದು ರಿಸರ್ವ್ ಪೊಲೀಸ್ ಪಡೆ ನಿಮ್ಗೆ ಹೆಚ್ಚುವರಿ ಇದ್ದಷ್ಟೇ ಹೊರತು ಇನ್ನೇನು ಲಾಭ ಆಗುವುದಿಲ್ಲ. ಅದಕ್ಕಾಗಿ ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಇದು ಕೇವಲ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಅಲ್ಲ, ಕಾನೂನು ಸುವ್ಯವಸ್ಥೆ ಪ್ರಾಬ್ಲಮ್ ಅಲ್ಲ. ಮಾನ್ಯ ಯು ಟಿ ಖಾದರ್ ಅವರೇ, ಜಿಲ್ಲೆಯ ರಾಜಕಾರಣ ಇವತ್ತು ನಿಮ್ಮ ಕೈಯಲ್ಲಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದರಿಂದ ನೀವು ಅರ್ಥ ಮಾಡ್ಕೊಳ್ಬೇಕು, ಇದೊಂದು ಪೊಲಿಟಿಕಲ್ ಸ್ಟ್ರಗಲ್, ರಾಜಕೀಯ ಹೋರಾಟ, ಇದೊಂದು ರಾಜಕೀಯ ಯುದ್ಧ Dakshina kannada ಜಿಲ್ಲೆಯಲ್ಲಿ ನಡೀತಾ ಇರೋದು. ಇದು ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆಯ ಸಂಘರ್ಷ ಅಲ್ಲ, ಇದು ಸೆಕ್ಯುಲರ್ ಶಕ್ತಿಗಳು ಮತ್ತು ಫ್ಯಾಸಿಸ್ಟ್ ಕೋಮುವಾದಿಗಳ ಮಧ್ಯೆ ನಡೀತಾ ಇರುವಂತಹ ಸಂಘರ್ಷ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆ ಕಥನಗಳು, ಕೋಮುವಾದಿ ಫ್ಯಾಸಿಸ್ಟರು ಕಟ್ಟಿದಂತ ಕಥನಗಳು, RSS ಸಂಘ ಪರಿವಾರ ಕಟ್ಟಿದಂತ ಕಥನಗಳು, ಅವರು ನಡೆಸಿದಂತ ಈ ಮತೀಯ ದ್ವೇಷದ ಕೊಲೆಗಳು, ಅದಕ್ಕೆ ಪ್ರತೀಕಾರವಾಗಿ ನಡೆದಂತಹ ಇನ್ನಷ್ಟು ಕೊಲೆಗಳು, ಇವೆಲ್ಲವೂ ಕೂಡ ಜನರ ಮುಂದೆ ಬೆತ್ತಲಾಗಬೇಕು. ಯಾರಿದ್ದಾರೆ ಇದರ ಹಿಂದೆ? ನಾವು ಮಲ್ಲೂರಿನಲ್ಲಿ ಪಂಜರಪದವು ರಾಜೇಶ್ ರಾಜೇಶ್ ಅನ್ನುವಾತನ ಒಂದು ಕೊಲೆ ಆಗಿತ್ತು. ಅದೇ ಪೂರ್ವದಲ್ಲಿ ಇಕ್ಬಾಲ್ ಕೆಳಗಿನ ಪೇಟೆ ಅನ್ನುವಾತನ ಕೊಲೆ ನಡೆದಿತ್ತು. ಅದಕ್ಕೆ ಪ್ರತೀಕಾರದ ಹೆಸರಿನಲ್ಲಿ ರಾಜೇಶ್ ಪೂಜಾರಿ ಕೊಲೆ ಬೆಂಜನಪದದಲ್ಲಿ ನಡೆದಾಗ ಇನೋಸೆಂಟ್ ಆದಂತಹ ಮೂರು ಜನ ಮುಸ್ಲಿಂ ಯುವಕರನ್ನ, ಒಬ್ಬ ಕತ್ತರಿಸಾನೆ ಹಾಕುವವನು, ಇನ್ನೊಬ್ಬ ಪಿನಾಯಿಲ್ ಮಾರುವವನನ್ನ ಇದೇ ಪೊಲೀಸರು ಸಂಘ ಪರಿವಾರದವರು ನಲವತ್ತೆಂಟು ಗಂಟೆ ಗಡುವು ಕೊಟ್ಟರು ಅಂತ ಹೇಳಿ ತಂದು ಜೈಲಿಗೆ ಹಾಕಿದ್ರು. ಕೊನೆಗೆ ನಾವು ಏಳು ತಿಂಗಳು ಹೋರಾಟ ಮಾಡಿ ಅದನ್ನು ಸಿಐಡಿಗೆ ಹಸ್ತಾಂತರ ಮಾಡಿದ್ದೀವಿ. ಆದ್ರಿಂದಾಗಿ ಮೂವತ್ತು ವರ್ಷಗಳಲ್ಲಿ ಇಂಥ ಕೊಲೆಗಳಲ್ಲಿ ಸಾಲು ಸಾಲಾಗಿ ಪೊಲೀಸರ ಮುಂದೆ ಕೊಲೆ ಮಾಡಿದಂತಹ ಸಂಘಟನೆಗಳ ಮುಖಂಡರೇ ತಂದು ನಿಲ್ಲಿಸಿದವರನ್ನ ಬಂಧಿಸಿ ಜೈಲಿಗಟ್ಟಿದಂತಹ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು ನಡೆದಿದೆ. ಆದ್ರಿಂದಾಗಿ ಇದೆಲ್ಲವೂ ಕೂಡ ಜನರ ಮುಂದೆ ಅನಾವರಣ ಆಗಬೇಕು, ಜನರಿಗೆ ಸತ್ಯ ಅನ್ನುವಂತ ಗೊತ್ತಾಗಬೇಕು. ಕೋಮುವಾದಿ ರಾಜಕಾರಣದ ಹುನ್ನಾರಗಳು, ಅದರ ಕರಾಳತೆಗಳು, ಬಿಳಿ ಅಂಗಿ ತೊಟ್ಟಿರುವಂತ ನಾಯಕರ ಅಂಗಿಯ ಒಳಗಡೆ ಇರುವಂತಹ ಕೆಪ್ಪು ಕೆಂಪು ಮತ್ತು ಕಪ್ಪು ರಕ್ತ ಮತ್ತು ಅವರ ಕೆಸರಿನ ಕಲೆಗಳು ಬಹಿರಂಗ ಆಗಬೇಕು ಅಂತಾದ್ರೆ ಮೂರು ದಶಕಗಳೆಲ್ಲ ಈ ನಡೆದಂತಹ ಮತೀಯ ದ್ವೇಷದ ಕೊಲೆ ಮತ್ತು ಪ್ರತಿ ಕೊಲೆಗಳ ಒಂದು ನ್ಯಾಯಾಂಗ ತನಿಖೆ ನಡೆಯಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಹಾಲಿ ನ್ಯಾಯಾಧೀಶರಿಂದ ಒಂದು ನ್ಯಾಯಾಂಗ ತನಿಖೆಯನ್ನು ನಡೆಸಿ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಲಿ, ಆ ವರದಿ ಜನರ ನ್ಯಾಯಾಲಯಕ್ಕೆ ಬರಲಿ, ಜನ ಇದನ್ನು ನಿರ್ಧರಿಸ್ತಾರೆ ಇಂಥ ರಾಜಕಾರಣ ಬೇಕೋ ಬೇಡವೋ ಅಂತ. ಆದ್ರೆ ನೀವೇನ್ ಮಾಡ್ತೀರಿ? ಶಾಂತಿ ಸಭೆ ಅಂತ ಹೇಳಿ ಅವರನ್ನೇ ನೀವು ಮತ್ತೆ ಮುಂದಕ್ಕೆ ತರ್ತೀರಿ. ಅಸೆಂಬ್ಲಿಯಲ್ಲಿ ಜನರ ಪ್ರಶ್ನೆ ಬಿಟ್ಟು ಇಂತಹ ಪ್ರಶ್ನೆ ಬಿಲ್ಲಿ ಗದ್ದಲ ಇನ್ನೇನೋ ಮತ್ತೊಂದು ಮಾಡಿ ಅಲ್ಲಿ ಸೆಷನ್ ನಲ್ಲಿ ಅಧಿವೇಶನದಲ್ಲಿ ಪವಿತ್ರವಾದಂತಹ ವಿಧಾನಸಭೆಯಲ್ಲಿ ಗದ್ದಲ ಎಬ್ಬಿಸಿ ಅವರನ್ನು ನೀವೇ ಅಮಾನತು ಮಾಡ್ತೀರಿ. ಮತ್ತೆ ದಿಢೀರಾಗಿ ಮೀಟಿಂಗ್ ಕರೆದು ಅವರ ಅಮಾನತು ರದ್ದು ಮಾಡಿ ಅವರಿಗೆ ಮಾನ್ಯತೆಯನ್ನು ಕೊಡ್ತೀರಿ. ಇದೆಲ್ಲ ಕೊನೆ ಆಗಬೇಕು ಅಂತಾದ್ರೆ ಈ ಮೂರು ದಶಕಗಳಲ್ಲಿ ಕರಾವಳಿ ನಡೆದಿರುವಂತಹ ಕರಾಳವಾದಂತಹ ಕೋಮುವಾದದ ಕಥೆಗಳ, ಕೊಲೆಗಳ, ಪ್ರತಿಕೊಲೆಗಳ ಕಥೆಗಳು ಜನರ ಮುಂದೆ ಅನಾವರಣ ಆಗ್ಲಿಕ್ಕೆ ಒಂದು ನ್ಯಾಯಾಂಗ ತನಿಖೆಯನ್ನ ನಾವು ಬಲವಾಗಿ ಒತ್ತಾಯಿಸ್ತೀವಿ. ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಪತ್ರ ಬರೆದ್ರಲ್ಲ, ಪೊಲೀಸ್ ಕಮಿಷನರ್ ಮತ್ತು ಎಸ್ ಪಿ ಅನುಪಮ್ ಅಗ್ರವಾಲ್ ಮತ್ತು ಆಗಿನ ದಕ್ಷಿಣ ಜಿಲ್ಲೆ ಎಸ್ ಪಿ ಅನ್ನು ತನಿಖೆಗೊಳಪಡಿಸಿ ಅಂತ. ಏನಾಯ್ತು ನಿಮ್ಮ ಪತ್ರ? ಹೋಮ್ ಮಿನಿಸ್ಟರ್ ಕಸದ ಬುಟ್ಟಿಗೆ ಹಾಕಿದ್ರ ಅಥವಾ ಫ್ರೇಮ್ ಹಾಕಿ ತಮ್ಮ ಕಚೇರಿಯಲ್ಲಿಟ್ರ? ತನಿಖೆ ಆದೇಶವೂ ಇಲ್ಲ, ಸುದ್ದಿಯೂ ಇಲ್ಲ. ಇಂತಹ ನಾಟಕಗಳಿಂದ ಕೋಮುವಾದವನ್ನು ಮಣಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ನಿಮ್ಮ ತಪ್ಪುಗಳಿದೆ. ಈಗಾಗಲೇ ಕಾಮ್ರೇಡ್ ಪ್ರಕಾಶ್ ಅವರು ಹೇಳಿದ್ದಾರೆ, ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ನಿಮ್ಮ ಕಾರ್ಯಕರ್ತರು ಮುಡಿಪು ಕುಡುಪು ಮಾಬ್ ಲಿಂಚಿಂಗ್ ಬಗ್ಗೆ ಧ್ವನಿ ಎತ್ತಿದ್ರೆ ಇದೇ ಪೊಲೀಸರವರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಟೇಬಲ್ ಎದುರುಗಡೆ ಕೂರಿಸಿ ಎಂಟತ್ತು ಜನ ಪೊಲೀಸರು ರೌಂಡ್ ಅಪ್ ಮಾಡಿ ಅವರನ್ನ ಕ್ರಿಮಿನಲ್ ತರ ನಡೆಸ್ಕೊಳ್ತಾ ಇದ್ದಾರೆ. ಅವರನ್ನ ರಕ್ಷಣೆ ಮಾಡ್ಲಿಕ್ಕೂ congress ಸರ್ಕಾರಕ್ಕೆ ಪಕ್ಷಕ್ಕೆ ಆಗ್ತಾ ಇಲ್ಲ. ಇದು ನಮ್ಮ ಜಿಲ್ಲೆಯ ಪರಿಸ್ಥಿತಿ. ಅದರಿಂದಾಗಿ ಸಿಪಿಎಂ ಪಕ್ಷ ಈ ಅವಧಿಯಲ್ಲಿ ಬಹಳಷ್ಟು ಪ್ರಕರಣಗಳಲ್ಲಿ ಇಲ್ಲಿ ಎಲ್ಲ ಸೌಹಾರ್ದ ಪ್ರೇಮಿಗಳನ್ನ ಸೇರಿಸಿ ಬಹಳ ದೊಡ್ಡ ರೀತಿಯಲ್ಲಿ ಜನಾಭಿಪ್ರಾಯವನ್ನು ರೂಪಿಸುವ ಪ್ರಯತ್ನವನ್ನು ಮಾಡಿದೆ. ಇವತ್ತು ದಂಧೆಗಳ ವಿರುದ್ಧ ಮಾತಾಡಿದ್ರೆ, ಅಕ್ರಮ ಮರಳುಗಾರಿಕೆ ವಿರುದ್ಧ ಮಾತಾಡಿದ್ರೆ, ಇಸ್ಪೀಟ್ ಕ್ಲಬ್ಗಳ ವಿರುದ್ಧ ಮಾತಾಡಿದ್ರೆ, ಬೆಟ್ಟಿಂಗ್ ದಂಧೆ ವಿರುದ್ಧ ಮಾತಾಡಿದ್ರೆ ನೀವು ನಮ್ಮನ್ನ ಶತ್ರುಗಳ ತರ ನೋಡ್ತೀರಿ, ದಂಧೆಕೋರರ ಜೊತೆ ನೀವು ಚೆನ್ನಾಗಿದ್ದೀರಿ ಅನ್ನುವಂಥದ್ದು ಗೊತ್ತಿದೆ. ಇಂತಹದ್ದಕ್ಕೆಲ್ಲ ಕಟ್ ನೀವು ಕಡಿವಾಣ ಹಾಕಿದ್ರೆ ಮಾತ್ರ ಮುಂದಕ್ಕೆ ನೀವು ಜಿಲ್ಲೆಯಲ್ಲಿ ಉಳಿತೀರಿ. ಇಲ್ಲ ಅಂತಾದ್ರೆ ಜಿಲ್ಲೆಯ ಜನ congress ಪಕ್ಷವನ್ನ ಸಂಪೂರ್ಣವಾಗಿ ಮರೆತು ಹೋಗುವಂತ ಸ್ಥಿತಿ ಬಂದ್ರು ಅಚ್ಚರಿ ಇಲ್ಲ ಅನ್ನುವಂತ ಎಚ್ಚರಿಕೆ ನಿಮಗೆ ಕೊಡ್ತೀವಿ.
ಒಬ್ಬ ರೌಡಿ ಶೀಟರ್ ಕೊಲೆಯಾಗಂತ ಕೋಮು ದ್ವೇಷದಿಂದಾಗಿ ಪ್ರತೀಕಾರದ ಕೊಲೆ ಆದಂತ ಒಬ್ಬ ಮನುಷ್ಯ ಕೊಲೆ ಆಗಬೇಕಾಗಿರ್ಲಿಲ್ಲ. ಆದ್ರೆ ಆ ರೀತಿಯ ಮನುಷ್ಯ ಕೊಲೆ ಆಗಿದ್ದಂಥದ್ದನ್ನ ಎನ್ I A ತನಿಖೆಗೆ ಒಳಪಡಿಸಿದ್ದಾರೆ ಅನ್ನುವಂಥದ್ದು ಇದೆಯಲ್ಲ, ಎರಡು ಪ್ರಶ್ನೆಗಳನ್ನ ನಾವು ಸಿಪಿಎಂ ಪಕ್ಷವಾಗಿ ಕೇಳಕ್ ಬಯಸ್ತೀವಿ. ಯಾವ ಸಂದರ್ಭದಲ್ಲಿ ಎನ್ I A ತನಿಖೆಗೆ ಆದೇಶ ಮಾಡೋದು? ಒಂದು ದೇಶದ ಆಂತರಿಕ ಪರಿಸ್ಥಿತಿಯನ್ನ ದುರ್ಬಲಗೊಳಿಸ್ತಕ್ಕಂಥ ಭಯೋತ್ಪಾದನಾ ಚಟುವಟಿಕೆಗೆ ಪ್ರೇರಣೆ ಕೊಡ್ತಕ್ಕಂಥ ಸಂದರ್ಭಗಳಲ್ಲಿ ಅಂತ ಪ್ರಕರಣಗಳಾಗಿದ್ರೆ ಎನ್ I A ತನಿಖೆಗೆ ಒಳಪಡಿಸೋದು. ಸುಹಾಸ್ ಶೆಟ್ಟಿಯ ಕೊಲೆ ಯಾವ ಭಯೋತ್ಪಾದನಾ ವಿಚಾರಕ್ಕೆ ಸಂಬಂಧಪಟ್ಟಂತದ್ದು? ಯಾವ ದೇಶದ ಆಂತರಿಕ ಭದ್ರತೆಗೆ ಅಪಾಯದ ಪ್ರಶ್ನೆ ಅದರಲ್ಲಿದೆ?
ಏನಿದೆ ಅದ್ರೊಳಗಡೆ? ಅಲ್ಲಿ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಿರ್ತಕ್ಕಂಥವ್ರನ್ನ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಆದ್ರೆ ಒಂದು ಕೊಲೆಯ ಪ್ರಕರಣವನ್ನ ಭಯೋತ್ಪಾದನೆ ಮತ್ತು ಆಂತರಿಕ ಭದ್ರತೆಗೆ ಧಕ್ಕೆ ಅನ್ನುವಂಥ ರೀತಿಯಲ್ಲಿ ಎನ್ I A ತನಿಖೆಗೆ ಒಳಪಡಿಸೋದು ಅಂತಂದ್ರೆ ಏನಾದ್ರೂ ಈ ಕೇಂದ್ರ ಸರ್ಕಾರಕ್ಕೆ ಮೆದುಳಿದೆಯಾ ಅಥವಾ ಕೆಲಸ ಮಾಡ್ತಿದ್ಯಾ ಅನ್ನುವಂಥ ಪ್ರಶ್ನೆ ಇವತ್ತಿದೆ. ಅವರು ಬೇರೆ ಪ್ರಕರಣಗಳಾಗಿರೋದ್ರ ಬಗ್ಗೆ ಎನ್ I A ತನಿಖೆಗೆ ಮಾಡ್ಬೋದಾಗಿತ್ತಲ್ಲ, ಆಗಿದ್ರೆ ಬರೀ ಸುಹಾಸ್ ಶೆಟ್ಟಿ ಪ್ರಕರಣ ಮಾತ್ರ ಯಾಕೆ? ಎಲ್ಲವನ್ನೂ ಕೂಡ ಎನ್ I A ತನಿಖೆಗೆ ಒಳಪಡಿಸಲಿ ಅವರು. ಅದೇ ಅದು ಮಾಡ್ಲಿಲ್ಲ ಅವರು. ಅವ್ರು ಮಾಡುವಂತ ಒಂದೊಂದು ಕೆಲಸದಲ್ಲೂ ಕೂಡ ಹಿಂದೂ ಮುಸ್ಲಿಂ ವಿಭಜನೆ ಮತ್ತಷ್ಟು ಹೆಚ್ಚಾಗಬೇಕು ಅನ್ನೋಂಥ ಉದ್ದೇಶದಿಂದನೇ ಇಂಥ ಕ್ರಮಗಳನ್ನ ತಗೊಳ್ತಾ ಇದ್ದಾರೆ. ಆದ್ರಿಂದಾಗಿ ನಾವು ಕೇಳೋದು, ಎನ್ I A ತನಿಖೆಯನ್ನ ಮಾಡಬಾರ್ದು, ಅದು ಸರಿಯಲ್ಲ ಅನ್ನುವಂಥದ್ದು ಒಂದಾದ್ರೆ, ನೀವು ಎನ್ I A ತನಿಖೆ ಮಾಡುವಾಗ, ಆದೇಶ ಮಾಡುವಾಗ ರಾಜ್ಯ ಸರ್ಕಾರವನ್ನಾದ್ರೂ ಕೇಳಬೇಕಲ್ಲ. ಎನ್ I A ತನಿಖೆ ಮಾಡೋದು ಕೇಂದ್ರ ಸರ್ಕಾರದ ಪಡೆಗಳು, ಸಂಸ್ಥೆಗಳು. ಆದ್ರೆ karnataka ಸರ್ಕಾರ ಅಂತ ಒಂದು ಇದೆಯಲ್ಲ, ಇಲ್ಲಿ karnataka ಸರ್ಕಾರದ ಅನುಮತಿ ಇಲ್ಲದೆ, ಒಂದು ಮಾಹಿತಿನೂ ಇಲ್ಲದೇನೆ ಎನ್ I A ತನಿಖೆಗೆ ಕೇಂದ್ರ ಸರ್ಕಾರ ಆದೇಶ ಮಾಡುತ್ತೆ ಅಂದ್ರೆ ರಾಜ್ಯದ ಅಧಿಕಾರದ ಮೇಲೆ, ರಾಜ್ಯದ ಅಧಿಕಾರವನ್ನು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ಕೇಂದ್ರದ BJP ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಮತ್ತು ಕೇಂದ್ರಗಳ ಸಂಬಂಧಗಳನ್ನ ಹಾಳು ಮಾಡುವಂತ ಕೆಲಸವನ್ನು ಕೂಡ ಇವತ್ತು BJP ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ.
ಏನ್ ಹೇಳ್ತಾರೆ ಇವರು? ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಅಲ್ಲ, ಅವನು ಅಮಾಯಕ ಅಂತ ಹೇಳ್ತಾರೆ. ಏನು ಏನು ಅಮಾಯಕ? ಇದೇ ಸುಹಾಸ್ ಶೆಟ್ಟಿ ಕೀರ್ತಿ ಅಂತಕ್ಕಂತ ದಲಿತ ಹುಡುಗನನ್ನ, ಯುವಕನನ್ನ ಮರ್ಡರ್ ಮಾಡಿದ್ದಾರೆ. ಏನೂ ತಪ್ಪಿಲ್ಲ. ಆ ದಲಿತ ಯುವಕನ ತಂದೆ ತಾಯಿ ಮೊನ್ನೆ ಬಹಿರಂಗವಾಗಿ ಬಂದು ಮಾತಾಡಿದ್ರು, ಈ ಜಿಲ್ಲೆ ಜನರ ಮುಂದೆ ಕಣ್ಣೀರಿಟ್ರು. ಇದನ್ನು ನೋಡ್ಬೇಕು. ಅಷ್ಟು ಮಾತ್ರ ಅಲ್ಲ, ಯಾರು ಅಮಾಯಕ? ಫಾಜಿಲ್ ಅಮಾಯಕ, ಅಬ್ದುಲ್ ರೆಹಮಾನ್ ಅಮಾಯಕ, ಅಶ್ರಫ್ ಅಮಾಯಕ, ಇವರು ಅಮಾಯಕ. ಏನು ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಯಾರು ಹೇಳಿದ್ದು? ರೌಡಿ ಶೀಟರ್ ಮಾಡಿದವರು ಯಾರು? ನಿಮ್ಮ BJP ಸರ್ಕಾರ. ನೀವು ಮಾಡಿದ್ದು ಅವರನ್ನು ರೌಡಿ ಶೀಟರ್ ಅಂತ ಹೇಳಿ ಅವನ ಕೈಯಿಂದ ಕ್ರಿಮಿನಲ್ ಚಟುವಟಿಕೆ ಎಲ್ಲ ಮಾಡಿಸಿ ರೌಡಿ ಶೀಟರ್ ಮಾಡಿದ್ದು ನೀವು. ಅದನ್ನ ಹೇಳಿದ್ದು ಯಾರು? ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಹೇಳಿದ್ದು. ನೆನಪಿಟ್ಟುಕೊಳ್ಳಿ. ಇವತ್ತು ನೀವು ಏನೇನೆಲ್ಲ ಮಾತಾಡ್ತೀರಿ, ಇಂಥ ಸತ್ಯ ವಿಚಾರವನ್ನ ಇವತ್ತು ಹೇಳಲಿಕ್ಕೆ congress ಮುಖಂಡರಿಗೆ ನಾಲಿಗೆನಿಲ್ಲ, ಅವರಿಗೆ ಏನ್ ಮಾತಾಡ್ಲಿಕ್ಕೆ ಆಗೋದಿಲ್ವಾ? ಇವತ್ತು ಈ ರೀತಿಯಾದಂತ ಅನ್ಯಾಯಗಳನ್ನ ಮಾಡ್ಕೊಂಡು ಬರ್ತಕ್ಕಂತ ಸಂಘ ಪರಿವಾರದವರು ಅದನ್ನ ಕೌಂಟರ್ ಮಾಡ್ಲಿಕ್ಕೆ ಇವತ್ತು ಸರ್ಕಾರ ಇದ್ರು ಕೂಡ congress ನವರು ಇವತ್ತು ಮಾತಾಡ್ತಾ ಇಲ್ಲ. ಕೋಮುವಾದಿ ಶಕ್ತಿಗಳ ವಿರುದ್ಧ ದೃಢವಾದಂತ ಹೋರಾಟ ಮಾಡ್ತಕ್ಕಂತ ಒಂದು ನೈತಿಕತೆ ಇರೋದು ಕಮ್ಯುನಿಸ್ಟ್ ಪಕ್ಷಕ್ಕೆ ಮಾತ್ರ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ.